ಬೆಳಗಿನ ತಿಂಡಿ ಮಾಡಿ ತೋರಿಸುವ ನೋಡಿ. ಬೆಳ್ತಿಗೆ ಅಕ್ಕಿ ನೋಡಿ, ಇದು ಒಂದು 2 ಗ್ಲಾಸ್ ಆಗುವಷ್ಟು ಉಂಟು, ಅಂದ್ರೆ ಅರ್ಧ ಕೆಜಿ ಉಂಟು. 2 ಗಂಟೆ ನೆನೆ ಇಟ್ಟು ತೊಳೆದು ತಂದದ್ದು. ಬಾಳೆಹಣ್ಣು ಉಂಟು, ಇದರಲ್ಲಿ 5 ತಗೊಂಡಿದ್ದೇನೆ. ಇದು ಗಾಳಿ ಅಂತ ಹೇಳ್ತೇವೆ ನೋಡಿ, ಗಾಳಿ ಇದು. ಮತ್ತೆ ನಿಮಗೆ ಬಾಳೆಹಣ್ಣು ಯಾವುದು ಕೂಡ ತಗೊಳ್ಬೋದು. ಇದರಲ್ಲಿ 5 ಉಂಟು. ಎಲ್ಲ ಒಟ್ಟಿಗೆ ಹಾಕುವ, ತೆಗೆದು ಹಾಕಿದ್ರೆ ಆಯ್ತು. 1 ಕಪ್ ಆಗುವಷ್ಟು ಕುಚ್ಚಲಕ್ಕಿ ಅನ್ನ. ಇದರ ಬದಲು ವೈಟ್ ರೈಸ್ ಕೂಡ ತಗೊಳ್ಬೋದು, ಇಲ್ಲದ್ರೆ ಅವಲಕ್ಕಿ ಕೂಡ ಸ್ವಲ್ಪ ಇದರಲ್ಲಿ 1 ಕಪ್ ಆಗುವಷ್ಟು ಚಂದ ಮಾಡಿ ತೊಳೆದು ಹಾಕ್ಬೋದು. ಸ್ವಲ್ಪ ತೆಂಗಿನ ತುರಿ, ಸ್ವಲ್ಪ ಕಡಿಮೆ ಕೂಡ ಹಾಕ್ಬೋದು, ನಾನು ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ಸ್ವಲ್ಪ ಅರಶಿನ ಹುಡಿ ಹಾಕುವ, ಕಲರ್ ಚಂದ ಬರ್ತದೆ. ಬೇರೆ ಕಲರ್ ಎಲ್ಲ ಹಾಕುದು ಬೇಡ. ಈಗ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿ ಆಯ್ತು ನೋಡಿ, ಇಷ್ಟು ದಪ್ಪ ಉಂಟು ನೋಡಿ. ಉದ್ದಿನ ದೋಸೆ ಹಿಟ್ಟು ಉಂಟಲ್ಲ, ಅಷ್ಟು ದಪ್ಪ ಆಯ್ತು. 8 ಗಂಟೆ ರೆಸ್ಟಿಗೆ ಇಡುವ. ಮತ್ತು ಬೆಳಿಗ್ಗೆ ನೋಡಿ ಎಷ್ಟು ಚಂದ ಮಾಡಿ ಉಬ್ಬಿ ಬಂದೆ ನೋಡಿ. ಉದ್ದಿನ ಬೇಳೆ ಆಗಲಿ, ಸೋಡಾ ಎಂಥದ್ದು ಕೂಡ ಹಾಕಿಲ್ಲ, ಮೆಂತ್ಯ ಆಗಲಿ ಇಷ್ಟು ಎಂತ ಹಾಕಲ್ಲ. ಎಷ್ಟು ಚಂದ ಉಬ್ಬಿ ಬಂದಿದೆ. ನಿನ್ನೆ ಉಪ್ಪು ಇದಕ್ಕೆ ಹಾಕಲಿಲ್ಲ, ಈಗ ಉಪ್ಪು ಹಾಕುವ. ಉಪ್ಪು ಹಾಕಿ ಚಂದ ಮಾಡಿ ಮಿಕ್ಸ್ ಮಾಡಿದ್ರೆ ಆಯ್ತು. ಕಬ್ಬಿಣದ ದೋಸೆ ಕಾವಲಿ ನಿಮಗೆ ನಾನ್ ಸ್ಟಿಕ್ಕಲ್ಲಿ ಕೂಡ ಮಾಡ್ಲಿಕ್ಕೆ ಆಗ್ತದೆ ಈ ದೋಸೆಯನ್ನು. ನಾವೀಗ ಸ್ವಲ್ಪ ಎಳ್ಳೆಣ್ಣೆ ಹಚ್ಚುವ, ಜಾಸ್ತಿ ಬೇಡ. ನಾನ್ ಸ್ಟಿಕ್ ಆದ್ರೆ ಎಣ್ಣೆ ಹಚ್ಬೇಕಂತ ಇಲ್ಲ, ಎಣ್ಣೆ ಹಚ್ಚದೆ ದೋಸೆ ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಸಾಕು. ಸ್ವಲ್ಪ ಹಿಟ್ಟನ್ನು ಹಾಕಿ ದೋಸೆ ಮಾಡುವ. ಈಗ 1 ನಿಮಿಷ ಮುಚ್ಚಿಡುವ. ನೋಡಿ ಎಷ್ಟು ಚಂದ ಬಂದೆ ಕಣ್ಣು ಕಣ್ಣಾಗಿ ದೋಸೆ. ಮತ್ತೆ ಇದಕ್ಕೆ ಬೇಕಿದ್ರೆ ಸ್ವಲ್ಪ ಮೇಲ್ಗಡೆ ತುಪ್ಪ ಕೂಡ ಹಾಕ್ಬೋದು. ಫಸ್ಟ್ ದೋಸೆ ಸ್ವಲ್ಪ ಕಷ್ಟ ಆಗ್ತದೆ ಬೇಯಿಸಲಿಕ್ಕೆ ನೋಡಿ, ಫಸ್ಟ್ ಮಾಡಿದೆಲ್ಲ ಹಾಗೆ, ಮತ್ತೆ ಸರಿಯಾಗಿ ಬೇಯ್ತದೆ. ಬೇಕಿದ್ರೆ ಇದನ್ನು ಮಗುಚಿ ಕೂಡ ಹಾಕ್ಬೋದು ದೋಸೆಯನ್ನು. ಸಾಫ್ಟ್ ಆದ ದೋಸೆ ರೆಡಿ ಆಯ್ತು ನೋಡಿ, ಎಷ್ಟು ಸಾಫ್ಟ್ ಉಂಟು ನೋಡಿ. ಈ ರೀತಿ ಬರ್ತದೆ ನಮಗೆ ಉದ್ದಿನ ಬೆಲ್ಲ ಎಂತ ಕೂಡ ಹಾಕದೆ. ನೋಡಿ, ಒಂದೇ ಲೆಕ್ಕ ತಿನ್ನುವುದರ ಬದಲು ಈ ರೀತಿ ಎಲ್ಲ ಮಾಡ್ಬೋದು ನೋಡಿ. ಒಣ ಮೀನು ಪದಾರ್ಥ, ಮತ್ತೆ ಯಾವ ಚಟ್ನಿ ಕೂಡ ಹಾಕ್ತೇನೆ ನಿಮಗೆ, ಚಟ್ನಿಯಲ್ಲಿ ಕೂಡ ತಿನ್ಲಿಕ್ಕೆ ಆಗ್ತದೆ. ಅದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಬೋದು, ತುಪ್ಪ ಕೂಡ ಹಾಕಿ ತಿನ್ಬೋದು ನೋಡಿ. ಎಷ್ಟು ಸಾಫ್ಟ್ ಉಂಟು ನೋಡಿ. ನೋಡಿ, ನೀವು ಸಹ ಒಮ್ಮೆ ಮಾಡಿ ನೋಡಿ ಇದೇ ರೀತಿ.